ಧ್ಯಾನ ಅದ್ಭುತ ಜ್ಞಾನೋದಯದ ಸ್ಥಿತಿಯನ್ನು ಕೂಡ ಏರಿಸುತ್ತದೆ ಅಥವಾ ಇದಕ್ಕಿಂತ ಉನ್ನತವಾದ ಪರಿಪೂರ್ಣ ಆನಂದಯುತವಾದ ಸ್ಥಿತಿಯನ್ನು ಕೂಡ ಅನುಭವಿಸುವಂತೆ ಮಾಡುತ್ತದೆ. ಇಂತಹ ಸ್ಥಿತಿಗಳನ್ನು ನಾವು ಕಾಪಾಡಿಕೊಂಡು ಹೋಗುವುದಕ್ಕೆ ನಮಗೆ ಸಾಧನೆ ಅಂತ ಹೆಸರು. ಈ ಸಾಧನೆ ನಾವು ಮಾಡಬೇಕಪ್ಪ ಅಂತಂದರೆ ನಮಗೆ ಅಂತಹ ಒಂದು ಸ್ಥಿತಿ ನಾವು ತಲುಪಿರಬೇಕು. ಅಂತಹ ಸ್ಥಿತಿ ಯಾವುದೇ ಉನ್ನತ ಸ್ಥಿತಿ ಆದರೂ ಪರವಾಗಿಲ್ಲ, ಅದಕ್ಕೆ ಧ್ಯಾನದ ಅವಶ್ಯಕತೆ ಇದೆ. ಧ್ಯಾನದಿಂದ ಅನಂತ ದಿವ್ಯ ಜ್ಞಾನಗಳನ್ನು ಕೂಡ ನಾವು ಸಂಪಾದನೆ ಮಾಡಬಹುದು. ಈ ಧ್ಯಾನವನ್ನು ಹೇಗೆ ಮಾಡಬೇಕಪ್ಪ ಅಂತಂದರೆ, ನಾವು ಏನೂ ಇಲ್ಲದೆ ಇರುವಂತಹ ಸ್ಥಿತಿ, ನಮ್ಮ ಸ್ಥಿತಿಯೇ ಅದು ಸಾಮಾನ್ಯವಾದದ್ದು ಇದೆ. ನಾವು ಸುಮ್ಮನೆ ಅದು ನಮ್ಮದು, ಇದು ನಮ್ಮದು, ಎಲ್ಲವೂ ನಮ್ಮದು ಅಂತ ನಾವು ಬದ್ದಾಡ್ತೀವಿ. ಆದರೆ ನಿಜವಾಗ್ಲೂ ನಮ್ಮದು ಅನ್ನುವಂಥದ್ದು ಯಾವುದು ಕೂಡ ಇಲ್ಲ. ನಾವು ಈ ಕ್ಷಣ ನಾವು ಜೀವಿಸುತ್ತಿರುವಂತಹ ಪ್ರತಿಯೊಂದು ಕ್ಷಣಗಳು ಮಾತ್ರ ನಮ್ಮವು. ಸುಮ್ಮನೆ ಅದು ಇದು, ಇವರು ಅವರು, ಸಂಬಂಧಿಕರು, ಹೊಲ ಮನೆ ಆಸ್ತಿ ಕಾರು ಬಂಗ್ಲೆ ಇವು ಯಾವುದು ಕೂಡ ನಮ್ಮದು ಅಲ್ಲ, ನಮ್ಮ ಜೊತೆ ಬರುವಂಥದ್ದು ಅಲ್ಲ. ನಾವು ಇರೋವರೆಗೂ ಮಾತ್ರ ಇವುಗಳ ಮಧ್ಯೆ ಇವುಗಳು ನಮ್ಮದು ಅನ್ನೋ ಭ್ರಮೆಯಲ್ಲಿ ನಾವು ಬದುಕ್ತಾ ಇರ್ತೀವಿ. ಸತ್ಯವಾದದ್ದು ಎಂದರೆ ಇದು ಯಾವುದು ಕೂಡ ನಮ್ಮದಲ್ಲ, ಇರುವವರೆಗೂ ಮಾತ್ರ ಇವುಗಳು ನಮ್ಮದು ಅಷ್ಟೇ. ಈಗ ಇವುಗಳನ್ನೆಲ್ಲ ಪಕ್ಕಕ್ಕಿಟ್ಟು ನಾನು ಯಾರೂ ಅಲ್ಲ, ಸುಮ್ಮನೆ ಶೂನ್ಯ, ಏನೂ ಇಲ್ಲ ನನ್ನಲ್ಲಿ, ಸುಮ್ಮನೆ ಹಾಗೆ ಕುಳಿತುಕೊಳ್ಳುವಂಥದ್ದು. ಅದು ಯಾವ ಆಸನದಲ್ಲಿ ಅಂತಂದರೆ, ನಾವು ಪರಿಪೂರ್ಣಯುತವಾಗಿ ಆ ಆಸನದಲ್ಲಿ ಗಂಟೆಯಿಂದ 3-4 ಗಂಟೆ ಮಠ ನೋವಿಲ್ಲದೆ ಅಥವಾ ಯಾವುದೇ ಎದ್ದೇಳಬೇಕು ಈಗ ಎದ್ದೇಳಬೇಕು ಅಂತ ಭಾವನೆ ಆಗದೆ ಇರುವಂತಹ ಆಸನ, ಸ್ಥಿರ ಸುಖವಾಗಿ ಇರುವಂತಹ ಆಸನದಲ್ಲಿ ನಾವು ಕುತ್ಕೊಂಡು ಬೆಳಗಿನ ಹೊತ್ತು ಪರಿಪೂರ್ಣ ನಿಮ್ಮ ಮನಸ್ಥಿತಿಗೆ ಒಪ್ಪುವಂತಹ ಹೊತ್ತು, ಬ್ರಾಹ್ಮಿ ಮುಹೂರ್ತನೂ ಆಗ್ಬೋದು ಅಥವಾ ಈಚೆ ಸಾಮಾನ್ಯವಾಗಿ 5:30ರಿಂದ 6 ಗಂಟೆ, 6:20, 6:30 ಈ ಸಮಯದಲ್ಲಿ ಮಾಡ್ಬೋದು. 6:30ರಿಂದ 5:30 ಇದರ ಮಧ್ಯೆ ಇರುವಂತಹ ಸಮಯದಲ್ಲಿ ನಾವು ಧ್ಯಾನ ಮಾಡ್ಬೋದು. ಇದಕ್ಕೆ ಸ್ಥಿರ ಸುಖ ಆಸನ. ಆ ಆಸನದಲ್ಲಿ ನಾವು ಗಂಟೆಗಟ್ಟಲೆ ಹೀಗೆ ಸ್ಥಿರವಾಗಿ ಕುತ್ಕೊಂಡು ಮಾಡುವಂಥದ್ದಾಗಿರಬೇಕು. ನಮಗೆ ಸುಖವನ್ನು ಉಂಟು ಮಾಡುವಂತಹ ಆಸನ ಆಗಿರಬೇಕು. ಸುಮ್ಮನೆ ಒಂದೆರಡು ನಿಮಿಷ ಕೂತು ನನಗೆ ಕಾಲು ನೋವುತ್ತಪ್ಪ, ಈ ಆಸನ ಬೇಡ ಅಂತ ಚೇಂಜ್ ಮಾಡುವಂಥದ್ದಲ್ಲ. ಇದನ್ನು ಮೊದಲೇ ನಾವು ಪರಿಪೂರ್ಣ ಅರಿವಿನಿಂದ ನಮಗೆ ಯಾವ ಆಸನ ಉಪಯುಕ್ತವೋ, ಯಾವ ಆಸನದಲ್ಲಿ ನಾವು ಗಂಟೆಗಟ್ಟಲೆ ಕೂರಬಹುದು ಅಂತಹ ಆಸನದಲ್ಲಿ ಕುಳಿತುಕೊಂಡು ನಾವು ಪರಿಪೂರ್ಣಯುತವಾಗಿ ನಮ್ಮಲ್ಲಿ ಇರುವಂತಹ ಯಾವುದೇ ಗುಣಗಳು ಅಥವಾ ಯಾವುದೇ ಭಾವನೆ ಇಲ್ಲದೆ ಇರುವಂತಹ ಒಂದು ಮನಸ್ಥಿತಿಯಿಂದ, ಇದು ಯಾವುದು ಕೂಡ ನಮ್ಮದಲ್ಲ ಎಂಬ ಸ್ವಭಾವದಿಂದ, ಪರಿಪೂರ್ಣ ಶೂನ್ಯ ಸ್ಥಿತಿಯಿಂದ, ಯಾವುದೇ ಆಲೋಚನೆ ಇಲ್ಲದೆ ಇರೋ ಸ್ಥಿತಿಯಲ್ಲಿ ನಾವು ಕುಳಿತುಕೊಳ್ಳಬೇಕು. ನಾವು ಕುಳಿತುಕೊಳ್ಳುವಾಗ ನಮ್ಮ ದೇಹ, ಮನಸ್ಸು, ನಮ್ಮ ಉಸಿರಾಟದ ಮೇಲೆ ಗಮನ, ನಮ್ಮ ಇಡೀ ವಿಶ್ವ ನಾನು, ನನ್ನಲ್ಲಿ ಇಡೀ ವಿಶ್ವವೇ ಇದೆ ಎಂಬುವಂತಹ ಮನೋಭಾವದಿಂದ ನೀವು ಸಂಪೂರ್ಣಯುತವಾಗಿ ಶೂನ್ಯ ಸ್ಥಿತಿಯಲ್ಲಿ ಯಾವುದೇ ಆಲೋಚನೆಗಳು ಬರದೇ ಇರುವಂತಹ ಸ್ಥಿತಿಯಲ್ಲಿ ನೀವು ಕುಳಿತಾಗ ನಿಮಗೆ ಗೊತ್ತಿಲ್ಲದೆ ಗಂಟೆಗಟ್ಟಲೆ ನೀವು ಆರಾಮವಾಗಿ ಧ್ಯಾನವನ್ನು ಮುಂದುವರಿಸಬಹುದು. ಇದು ಪರಿಪೂರ್ಣಯುತವಾಗಿ ಆದರೆ ನೀವು ಸಮಾಧಿ ಸ್ಥಿತಿಗೆ ಏರಲು ಸಾಧ್ಯ. ಇನ್ನು ಮುಂದೆ ಇದಕ್ಕಿಂತ ಇನ್ನೂ ಅದ್ಭುತವಾದ ದಿವ್ಯ ಜ್ಞಾನಗಳನ್ನು ಕೊಡುವ ಪ್ರಯತ್ನ ಮಾಡ್ತೇನೆ. ಧನ್ಯವಾದಗಳು.